ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಸುದ್ದಿ ಸಮೀಕ್ಷೆಗೆ ಸ್ವಾಗತ. ನಾನು Arafa Manchi. ಯಹ್ಯಾ ಸಿನ್ವಾರ್ ಅವರ ಕಾದಂಬರಿ ಭಾರತೀಯ ಭಾಷೆಗೆ ಅನುವಾದ. ಹಮಾಸ್ನ ನಿರ್ಮೂಲನಕ್ಕೆ ಹೊರಟು ಗಾಜಾದಲ್ಲಿ ಆಕಾಶದಿಂದ ಬಾಂಬು ಸುರಿಸಿ ಸುಮಾರು 50,000ದಷ್ಟು ಫೆಲಸ್ತೀನಿಯರನ್ನು ಹತ್ಯೆ ಮಾಡಿದ ಇಸ್ರೇಲ್ ನಡೆಸುತ್ತಿರುವ ನರಹತ್ಯೆ ಮುಂದುವರಿಯುತ್ತಿದೆ. ಹಮಾಸ್ ನಾಯಕ ಯಹ್ಯಾ ಸಿನ್ವಾರ್ ಅವರ ಕಾದಂಬರಿ ಮುಳ್ಳಿನ ಗಿಡಗಳು ಮತ್ತು ದಡ ಮಲಯಾಳಂ ಭಾಷೆಗೆ ಅನುವಾದಗೊಂಡಿದೆ. ಪ್ಯಾಲೆಸ್ತೀನ್ ವಿಮೋಚನಾ ಹೋರಾಟದ ಕಥೆಯನ್ನು ಈ ಕಾದಂಬರಿ ವಿವರಿಸುತ್ತಿದೆ. ಅಶೌಕ್ ವಲ್ ಕರನ್ಫುಲ್ ಎಂಬ ಕಾದಂಬರಿಯನ್ನು ಮಲಯಾಳಂ ಭಾಷೆಗೆ SM Zainuddin ಅನುವಾದಿಸಿದ್ದಾರೆ. ಕನ್ನಡದಲ್ಲಿಯೂ ಈ ಕಾದಂಬರಿಯನ್ನು ನಿರೀಕ್ಷಿಸಬಹುದಾಗಿದೆ. ಯಹ್ಯಾ ಸಿನ್ವಾರ್ ಅವರು 1988ರಲ್ಲಿ 23 ವರ್ಷಗಳ 4 ಜೀವಾವಧಿ ಶಿಕ್ಷೆಗೆ ಒಳಗಾಗಿ ಇಸ್ರೇಲ್ನ ಜೈಲಿನಲ್ಲಿದ್ದಾಗ ಈ ಕಾದಂಬರಿಯನ್ನು ಬರೆದಿದ್ದರು. ಪ್ಯಾಲೆಸ್ತೀನಿ ಜನರ ನೋವು, ನಿರೀಕ್ಷೆಗಳನ್ನು ಈ ಕಾದಂಬರಿ ವ್ಯಕ್ತಪಡಿಸುತ್ತಿದೆ. ಅಮೆರಿಕದಲ್ಲಿ ಕ್ಯಾಂಪಸ್ ಪ್ರತಿಭಟನೆ ಹಿಂಸಾತ್ಮಕಗೊಳ್ಳುತ್ತಿದೆ. ಇಸ್ರೇಲ್ ವಿರುದ್ಧ ಮತ್ತು ಪ್ಯಾಲೆಸ್ತೀನ್ ಪರ ವಿದ್ಯಾರ್ಥಿಗಳ ಪ್ರತಿಭಟನೆ ಅಮೆರಿಕಾದಾದ್ಯಂತ ಕ್ಯಾಂಪಸ್ಗಳಲ್ಲಿ ವ್ಯಾಪಿಸಿದ್ದು ಹಿಂಸಾ ರೂಪಕ್ಕೆ ಹೋಗುತ್ತಿದೆ. Texas, Los Angeles, California, New York ಮುಂತಾದ ವಿವಿಧ ವಿಶ್ವವಿದ್ಯಾನಿಲಯಗಳಲ್ಲಿ ಪ್ರತಿಭಟನಾಕಾರರು ಮತ್ತು ಪೊಲೀಸರ ನಡುವೆ ಘರ್ಷಣೆ ನಡೆಯಿತು. ಇಸ್ರೇಲ್ ಬೆಂಬಲಿಗ ವಿದ್ಯಾರ್ಥಿಗಳು ಪ್ರತಿಭಟನಾಕಾರರ ಮೇಲೆ ದೈಹಿಕ ಹಲ್ಲೆಗೆ ಯತ್ನಿಸುತ್ತಿರುವುದು ಘರ್ಷಣೆ ತೀವ್ರಗೊಳ್ಳುವುದಕ್ಕೆ ಕಾರಣ ಎನ್ನಲಾಗಿದೆ. ಇಸ್ರೇಲ್ ಬೆಂಬಲಿಗರ ಬಗ್ಗೆ ಪೊಲೀಸರು ಮೃದು ಧೋರಣೆ ತಳೆಯುತ್ತಿದ್ದು, ಪ್ಯಾಲೆಸ್ತೀನ್ ಬೆಂಬಲಿಗ ವಿದ್ಯಾರ್ಥಿಗಳ ವಿರುದ್ಧ ಪೊಲೀಸರು ಕಾಳು ಮೆಣಸು ಸ್ಪ್ರೇ, ಲಾಠಿ ಚಾರ್ಜ್ ನಡೆಸುತ್ತಿದ್ದಾರೆ. 200ರಷ್ಟು ಪ್ಯಾಲೆಸ್ತೀನ್ ಪರ ವಿದ್ಯಾರ್ಥಿಗಳನ್ನು ಬಂಧಿಸಿದ್ದು, ಕ್ಯಾಂಪಸ್ ತೆರವುಗೊಳಿಸಿ ವಿದ್ಯಾರ್ಥಿ ಹೋರಾಟವನ್ನು ದಮನಿಸುವುದು ಪೊಲೀಸರ ಉದ್ದೇಶವಾಗಿದೆ. ಅಮೆರಿಕದ ಸೆನೆಟರ್ ಬೆರ್ನಿ ಸ್ಯಾಂಡರ್ಸನ್ ಸಿಎನ್ಎನ್ಗೆ ನೀಡಿದ ಸಂದರ್ಶನದಲ್ಲಿ, ಪ್ಯಾಲೆಸ್ತೀನ್ ಪರ ವಿದ್ಯಾರ್ಥಿಗಳ ಹೋರಾಟ ನೋಡುವಾಗ ಹೆಮ್ಮೆ ಆಗುತ್ತದೆ. ಗಾಜಾದಲ್ಲಿ ಇಸ್ರೇಲ್ ನಡೆಸುತ್ತಿರುವ ನರಮೇಧದ ವಿರುದ್ಧ ಧ್ವನಿ ಇದು ಉತ್ತಮವಾದದ್ದೇ. ಆದರೆ ಶಾಂತ ಪ್ರತಿಭಟನೆ ನಡೆಸಿ ಗುರಿ ತಪ್ಪದಂತೆ ನೋಡಿಕೊಳ್ಳಬೇಕೆಂದು ಅವರು ವಿದ್ಯಾರ್ಥಿಗಳಿಗೆ ಕರೆ ನೀಡಿದ್ದಾರೆ. ಕೆನಡಾ ನಿವಾಸಿ ಮತ್ತು ಖಾಲಿಸ್ತಾನ್ ಪ್ರತ್ಯೇಕವಾದಿಗಳ ನಾಯಕ ಹರ್ದೀಪ್ ಸಿಂಗ್ ನಿಜ್ಜಾರ್ರ ಹತ್ಯೆ ಪ್ರಕರಣದಲ್ಲಿ ಮೂವರು ಭಾರತೀಯರನ್ನು ಕೆನಡಾ ಪೊಲೀಸರು ಬಂಧಿಸಿದ್ದು, ಭಾರತ ಸರ್ಕಾರದ ಪಾತ್ರ ನಿಜ್ಜಾರ್ ಹತ್ಯೆಯಲ್ಲಿದೆಯೇ ಎಂಬ ತನಿಖೆ ನಡೆಯುತ್ತಿದೆ ಎಂದು ರಾಯಲ್ ಕೆನಡಿಯನ್ ಮೌಂಟ್ ಪೊಲೀಸರು ತಿಳಿಸಿದ್ದಾರೆ. ನಿಜ್ಜಾರ್ ಹತ್ಯೆ ಪ್ರಕರಣದಲ್ಲಿ ಬಂಧನ ಮುಗಿದಿಲ್ಲ. ಪ್ರಕರಣದಲ್ಲಿ ಭಾಗಿಯಾದ ಎಲ್ಲರನ್ನೂ ಬಂಧಿಸಲಾಗುವುದು. ಈಗ ಮೂವರ ಬಂಧನ ಆಗಿದೆ ಎಂದು ಕೆನಡಾದ ಅಧಿಕಾರಿಗಳು ತಿಳಿಸಿದರು. 45 ವರ್ಷ ವಯಸ್ಸಿನ ನಿಜ್ಜಾರ್ರನ್ನು 2023 ಜೂನ್ 18ರಂದು ಬ್ರಿಟಿಷ್ ಕೊಲಂಬಿಯಾದ ಗುರುದ್ವಾರದ ಹೊರಗೆ ಅಪರಿಚಿತ ಬಂದೂಕುಧಾರಿಗಳು ಹತ್ಯೆ ನಡೆಸಿದ್ದರು. ಕೆನಡಾ ಸರ್ಕಾರ ನಿಜ್ಜಾರ್ ಹತ್ಯೆಯನ್ನು ಭಾರತದ ಸುಪಾರಿ ಕಿಲ್ಲರ್ಗಳು ನಡೆಸಿದ್ದಾರೆ ಎಂದು ಅಂದು ಆರೋಪಿಸಿತ್ತು. ಆದರೆ ಭಾರತ ಸರ್ಕಾರ ಈ ಆರೋಪವನ್ನು ತಳ್ಳಿ ಹಾಕಿತ್ತು.
ಹೆಚ್ಚೆಚ್ಚು ಇನ್ಸುಲಿನ್ ಚುಚ್ಚಿ ರೋಗಿಗಳ ಕೊಲೆ ಮಾಡಿದ ನರ್ಸಿಗೆ ಅಮೆರಿಕದ ನ್ಯಾಯಾಲಯವೊಂದು 760 ವರ್ಷಗಳ ಜೈಲು ಶಿಕ್ಷೆಯ ತೀರ್ಪು ನೀಡಿದೆ. ಮಾರಕವಾದ ಪ್ರಮಾಣದಲ್ಲಿ ಇನ್ಸುಲಿನ್ ಚುಚ್ಚಿ ಹಲವು ಡಯಾಬಿಟಿಕ್ ರೋಗಿಗಳ ಸಾವಿಗೆ ಕಾರಣರಾದ ಪೆನ್ಸಿಲ್ವೇನಿಯಾದ ಹೇಥರ್ ಫಸ್ಟ್ ಎಂಬ 41 ವರ್ಷದ ನರ್ಸ್ಗೆ ಅಮೆರಿಕದ ಕೋರ್ಟು 380ರಿಂದ 760 ವರ್ಷಗಳವರೆಗಿನ ಜೈಲು ಶಿಕ್ಷೆ ವಿಧಿಸಿತು. ನರ್ಸ್ ಹೇಥರ್ 2020ರಿಂದ 2023ರವರೆಗೆ ಕೆಲಸ ಮಾಡುತ್ತಿದ್ದ ಸಂದರ್ಭದಲ್ಲಿ ಈ ಘಟನೆ ನಡೆದಿತ್ತು. ಈ ಮಹಿಳೆಯಿಂದಾಗಿ 43 ವರ್ಷದಿಂದ 104 ವರ್ಷ ವಯಸ್ಸಿನ ಅನೇಕ ರೋಗಿಗಳು ಸಾವಿಗೀಡಾಗಿದ್ದರು. ಈಗಾಗಲೇ ಮಹಿಳೆ 19 ಕೊಲೆ ಕೃತ್ಯದಲ್ಲಿ ತಪ್ಪೊಪ್ಪಿಕೊಂಡಿದ್ದಾರೆ. 22 ರೋಗಿಗಳಿಗೆ ಈ ಮಹಿಳೆ ಅತಿಯಾಗಿ ಇನ್ಸುಲಿನ್ ಚುಚ್ಚಿದ್ದಾರೆ. ಗಾಜಾದ ಯುದ್ಧ ವಿರಾಮ ಚರ್ಚೆಯಲ್ಲಿ ಪ್ರಗತಿ. 40 ದಿವಸಗಳ ಒಂದನೇ ಹಂತದ ಯುದ್ಧ ವಿರಾಮ ನಡೆಸುವ ಬಗ್ಗೆ ಚರ್ಚೆ ಮುಂದುವರಿಯುತ್ತಿದೆ. ಮೊದಲ ಹಂತದಲ್ಲಿ 33 ಕೈದಿಗಳನ್ನು ಬಿಡುಗಡೆಗೊಳಿಸುವುದು, 40 ದಿವಸಗಳ ಯುದ್ಧ ವಿರಾಮ ಮತ್ತು ಗಾಜಾಕ್ಕೆ ಮಾನವೀಯ ಸಹಾಯ ತಲುಪಿಸಲು ಅನುಮತಿಸುವುದು ಯುದ್ಧ ವಿರಾಮದ ಶರ್ತವಾಗಿದ್ದು, ಹಮಾಸ್ ಇದಕ್ಕೆ ಪೂರಕವಾಗಿ ಸ್ಪಂದಿಸಿದೆ. ಮೊದಲ ಹಂತದ ಯುದ್ಧ ವಿರಾಮ ಘೋಷಿಸುವುದು, ಆಮೇಲೆ ಉಳಿದ ವಿಷಯಗಳಲ್ಲಿ ಚರ್ಚೆ ನಡೆಸಿ ತೀರ್ಮಾನಿಸುವುದು, ಈ ಬಗ್ಗೆ ಸಹಮತ ಏರ್ಪಟ್ಟಿದೆ ಎಂದು ವರದಿಯಾಗಿದೆ. ಇಸ್ರೇಲ್ನಲ್ಲಿ ಪ್ರಧಾನಿ ನೆತನ್ಯಾಹು ವಿರುದ್ಧ ತೀವ್ರಗೊಂಡ ಪ್ರತಿಭಟನೆ. ದೇಶದಲ್ಲಿ ಅವಧಿಗಿಂತ ಮೊದಲು ಚುನಾವಣೆ ನಡೆಸಬೇಕು, ಹಮಾಸ್ ವಶದಲ್ಲಿರುವ ಇಸ್ರೇಲಿಗರನ್ನು ಬಿಡುಗಡೆಗೊಳಿಸಬೇಕೆಂದು ವ್ಯಾಪಕ ಪ್ರತಿಭಟನೆ ನಡೆಯುತ್ತಿದ್ದು, ಶನಿವಾರ ತಮ್ಮ ಬೇಡಿಕೆಯನ್ನು ಮುಂದಿಟ್ಟು 70 ಸ್ಥಳಗಳಲ್ಲಿ ಪ್ರತಿಭಟನೆ ನಡೆಯಿತು. ಅಕ್ಟೋಬರ್ 7ರ ಹಮಾಸ್ ದಾಳಿಯ ನಂತರ ಇಸ್ರೇಲ್ನಲ್ಲಿ ರೂಪುಗೊಂಡ ಚೇಂಜ್ ಜನರೇಷನ್ ಎಂಬ ಆಂದೋಲನದ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದೆ ಎಂದು ಟೈಮ್ಸ್ ಆಫ್ ಇಸ್ರೇಲ್ ವರದಿ ಮಾಡಿದೆ. ಸುದ್ದಿಗುಡ್ಡು ಗುಡ್ಡು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಸುದ್ದಿ ಸಮೀಕ್ಷೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.